ಏನ್ರಿ ಟ್ರೇಲರ ಟ್ರೇಲರ್ ಬಿಟ್ಟಂಗೆ ಬಿಟ್ಟಾರ್ರಿ ಅದನ್ನು ಹೇಳ್ತನು. ಅಫಿಷಿಯಲ್ ಟ್ರೇಲರ್ ಏನು ಕುಣಿತ ಏನು ಕುಣಿತ ಅಂತ ಸಾಂಗ್ ಮಾತ್ರ ಅನಾಹುತೈತಿ. ಏನು ಅನಾಹುತ ಮಾಡಿದಾರೋ ಏನದು ಫುಲ್ ವಿಡಿಯೋ ಐತೋ ಇನ್ನು ಮುಂದೆ ದೊಡ್ಡದೈತೋ ನನಗೂ ಗೊತ್ತಿಲ್ಲ. ಆದ್ರೆ ಹಾಕಿ ಐದು ತಾಸಿನ್ಯಾಗ ಒಂದು ಲಕ್ಷದ ಸನೆ ಮಾಡೈತೆ ಅದು ವ್ಯೂಸ್ ವಿಡಿಯೋ ಭಾಳ ಬೆಳಗುಂದಿ ಅವ್ರದ್ದು. ಅಂದ್ರೆ ತಿಳ್ಕೊಂಬಿಡ್ರಿ ನೀವು, ಹಾಕಿ ಐದೇ ತಾಸಿನ್ಯಾಗ ವ್ಯೂಸ್ ಅಷ್ಟು ಬಂದಾವ. ಒಂದು ಎಷ್ಟ ಐದು ಫೈವ್ ಅವರ್ಸ್ ಒಳಗೆ ಒಂದು ಲಕ್ಷ ವ್ಯೂಸ್ ಸನೆ ಆತ್ರ ಅದು. ಈಗ ಹಂಗೆ ಟ್ರೆಂಡಿಂಗ್ ಐತೆ ಅದು, ಮಿಲಿಯನ್ ಆಕೈತೆ ಬಿಡ್ರಿ ಅದೇನು. ಏನು ಕುಣಿತ ಏನು ಕುಣಿತ ಸಾಂಗ್ ರೀ ಅದು ಅಫಿಷಿಯಲ್ ಅಂತ ತಿಳ್ಕೊಂಬಿಡ್ರಿ ನೀವು. ಸಾಂಗಿನ ಚಾನೆಲ್ ಕೂಡ ಇಷ್ಟು ವ್ಯಾಲ್ಯೂ ಅದು ಇಂಥವ್ರ ಕಡೆಂತ್ರನ ಬಂದೈತೆ. ಮತ್ತು ಸಾಂಗಿಗೆ ಅದು ಉತ್ತರ ಕರ್ನಾಟಕ ಜಾನಪದ ಇಂಥವ್ರ ಇದ್ರಂತ್ರನ ಇಷ್ಟೇನೋ ಜಾನಪದ ಒಂದು ಲೆಕ್ಕದಾಗ ಐತೆ ಅನ್ನೋದು. ಏನ ಅಡ್ಡಿ ಇಲ್ಲ ಮಾತ್ರ ಅಫಿಷಿಯಲ್ ಟ್ರೇಲರ್ ರಿಲೀಸ್ ಮಾಡಿದಂಗೆ ಮಾಡಿದ್ದಾರೆ ಅದನ್ನು ಭಾಳ ಬೆಳಗುಂದಿ ಅವ್ರು. ಅಫಿಷಿಯಲ್ ಟ್ರೇಲರ್ ರಿಲೀಸಿಂಗ್ ಮಾಡಿದಂಗೆ ಮಾಡಿದಾರು ಖರೆ ಅನಾಹುತೈತಿ. ನಮ್ಮ ಉತ್ತರ ಕರ್ನಾಟಕ ಭಾಳ ಜನ ಭಾಳಷ್ಟು ಜನ ಕೂಡ ಅವ್ರಿಗೆ ಅಭಿಮಾನಿ ಅದಾರು. ಅನಾಹುತ ವ್ಯೂಸ್ ಆಗತೈತಿ ಸತ್ಯ. ಎಲ್ಲರದು ಸಪೋರ್ಟ್ ಇತ್ತಂದ್ರೆ ಆಕತಿ. ಹಂಗೆ ನಮಗೂ ಕೂಡ ಸಪೋರ್ಟ್ ಮಾಡಿರಿ. ಏನು ಕುಣಿತ ಏನು ಕುಣಿತ ನಾನು ನೋಡಿ ನಾನು ಅಫಿಷಿಯಲ್ ಟ್ರೇಲರ್ ಬಿಟ್ಟಂಗೆ ಬಿಟ್ಟಾರು, ಭಾಳ ಅನಾಹುತೈತಿ. ಫುಲ್ ವಿಡಿಯೋ ಬಂದ್ಮ್ಯಾಗು ನೋಡತನ ಪಕ್ಕ.